ನಮಸ್ಕಾರ. ಭಾರತದ ಇತಿಹಾಸದಲ್ಲಿ ತುಂಬಾನೇ ನಿರ್ಣಾಯಕವಾದ ಹಾಗೇನೇ ಬಹಳಷ್ಟು ಸಂಕೀರ್ಣವಾದ ಕೆಲವೇ ವರ್ಷಗಳ ಬಗ್ಗೆ ಇವತ್ತು ಮಾತಾಡೋಣ. ಬ್ರಿಟಿಷ್ ಸಾಮ್ರಾಜ್ಯದ ಕೊನೆ ಮತ್ತು ಒಂದು ಹೊಸ ದೇಶದ ಹುಟ್ಟಿನ ಕಥೆ ಇದು. ಬನ್ನಿ, ಇದ್ರ ಬಗ್ಗೆ ವಿವರವಾಗಿ ನೋಡೋಣ. ಹೌದು, ಎಲ್ಲರ ತಲೆಯಲ್ಲೂ ಬರೋ ಮೊದಲ ಪ್ರಶ್ನೆನೇ ಇದು ಅಲ್ವಾ? ಸುಮಾರು 200 ವರ್ಷಗಳ ಕಾಲ ನಮ್ಮನ್ನ ಆಳಿದ ಒಂದು ದೊಡ್ಡ ಸಾಮ್ರಾಜ್ಯ ಕೇವಲ ಕೆಲವೇ ತಿಂಗಳುಗಳಲ್ಲಿ ತನ್ನ ಆಡಳಿತವನ್ನ ಮುಗಿಸಿ ವಾಪಸ್ ಹೋಯ್ತು ಅಂದ್ರೆ ಹೇಗೆ? ಆ ಕೊನೆಯ ಹಂತದಲ್ಲಿ ಅಂಥಾದೇನು ಘಟನೆಗಳು ನಡೆದವು? ಬನ್ನಿ, ಈ ಪ್ರಶ್ನೆಗೆ ಉತ್ತರ ಹುಡುಕೋಣ. ಸರಿ, ಈ ಕಥೆ ಶುರು ಆಗೋದೇ ಎರಡನೇ ಮಹಾಯುದ್ಧ ಮುಗಿದ ನಂತರ. ಇಡೀ ಜಗತ್ತೇ ಬದಲಾಗ್ತಿದ್ದ ಆ ಸಮಯದಲ್ಲಿ ಭಾರತದಲ್ಲೂ ಒಂದು ಹೊಸ ಭರವಸೆಯ ಹುಡುಕಾಟ ಶುರುವಾಗಿತ್ತು. ನೋಡಿ, ಎರಡನೇ ಮಹಾಯುದ್ಧ ಬ್ರಿಟನ್ ದೇಶವನ್ನ ಆರ್ಥಿಕವಾಗಿ ಮತ್ತು ರಾಜಕೀಯವಾಗಿ ಸಖತ್ ವೀಕ್ ಮಾಡಿತ್ತು. ಅದೇ ಟೈಮ್ನಲ್ಲಿ ಭಾರತದಲ್ಲಿ ಸ್ವಾತಂತ್ರ್ಯದ ಹೋರಾಟದ ಕಿಚ್ಚು ಹಿಂದೆಂದಿಗಿಂತಲೂ ಜೋರಾಗಿತ್ತು. ಬ್ರಿಟಿಷರು ತಂದಿದ್ದ 1935ರ ಗವರ್ನ್ಮೆಂಟ್ ಆಫ್ ಇಂಡಿಯಾ ಆಕ್ಟ್ ಭಾರತೀಯರ ನಿರೀಕ್ಷೆಗಳನ್ನ ಪೂರೈಸೋಕೆ ಸಂಪೂರ್ಣವಾಗಿ ಫೇಲ್ ಆಗಿತ್ತು. ಜನರಿಗೆ ಈಗ ಬೇಕಾಗಿದ್ದು ಸುಧಾರಣೆಗಳಲ್ಲ, ಬೇಕಾಗಿದ್ದು ಸಂಪೂರ್ಣ ಸ್ವರಾಜ್ಯ. ಈ ಪ್ರೆಷರ್ಗೆ ಬ್ರಿಟಿಷರು ಮಣಿಯಲೇಬೇಕಾಯ್ತು. ಸರಿ, ಅಧಿಕಾರವನ್ನ ನಿಮಗೇ ಕೊಟ್ಬಿಡ್ತೀವಿ ಅಂತ ಮಾತುಕತೆಗೆ ಮುಂದಾದ್ರು. ಆದ್ರೆ ಈ ಪ್ರಯತ್ನಗಳು ಅಷ್ಟು ಸಲೀಸಾಗಿರ್ಲಿಲ್ಲ. ಯುದ್ಧ ಇನ್ನೂ ನಡೀತಾನೇ ಇತ್ತು. 1942ರಲ್ಲಿ ಬ್ರಿಟಿಷ್ ಸರ್ಕಾರ ಸರ್ ಸ್ಟಾಫರ್ಡ್ ಕ್ರಿಪ್ಸ್ ಅನ್ನೋರ್ ನೇತೃತ್ವದಲ್ಲಿ ಒಂದು ಟೀಮನ್ನ ಭಾರತಕ್ಕೆ ಕಳಿಸಿತು. ಇದರ ಉದ್ದೇಶ ಭಾರತದ ನಾಯಕರ ಜೊತೆ ಮಾತಾಡಿ ಯುದ್ಧದಲ್ಲಿ ಅವರ ಸಪೋರ್ಟ್ ಪಡ್ಕೊಳ್ಳೋದಾಗಿತ್ತು. ಸರಿ, ಹಾಗಿದ್ರೆ ಕ್ರಿಪ್ಸ್ ತಂದಿದ್ದ ಆಫರ್ಸ್ ಏನಾಗಿತ್ತು? ಮುಖ್ಯವಾಗಿ ಎರಡು ವಿಷಯಗಳು. ಒಂದು, ಯುದ್ಧ ಮುಗಿದ್ಮೇಲೆ ಭಾರತಕ್ಕೆ ಡೊಮಿನಿಯನ್ ಸ್ಟೇಟಸ್ ಕೊಡ್ತೀವಿ ಅನ್ನೋದು, ಅಂದ್ರೆ ಬ್ರಿಟಿಷ್ ಕಾಮನ್ವೆಲ್ತ್ನ ಒಳಗೆ ಸ್ವತಂತ್ರ ಆಡಳಿತ. ಎರಡನೇದು, ಭಾರತದ ಭವಿಷ್ಯವನ್ನ ನಿರ್ಧರಿಸೋಕೆ ಒಂದು ಸಂವಿಧಾನ ರಚನಾ ಸಭೆ ಸ್ಥಾಪನೆ ಮಾಡೋದು. ಆದ್ರೆ ಏನಾಯ್ತು? ಕಾಂಗ್ರೆಸ್ ಆಗ್ಲಿ, ಮುಸ್ಲಿಂ ಲೀಗ್ ಆಗ್ಲಿ, ಎರಡೂ ಪಕ್ಷಗಳು ಇದನ್ನ ಒಪ್ಕೊಳ್ಳಿಲ್ಲ. Full reject. ಯಾಕಂದ್ರೆ ಕಾಂಗ್ರೆಸ್ಗೆ ಬೇಕಾಗಿದ್ದು ಸಂಪೂರ್ಣ ಸ್ವಾತಂತ್ರ್ಯ, ಅದಕ್ಕಿಂತ ಕಡಿಮೆ ಏನಲ್ಲೂ ಒಪ್ಪೋಕೆ ರೆಡಿ ಇರ್ಲಿಲ್ಲ. ಈ ಮಾತುಕತೆ ಫೇಲ್ ಆಗಿದ್ದೇ ಗಾಂಧೀಜಿಯವರ ಕ್ವಿಟ್ ಇಂಡಿಯಾ ಚಳವಳಿಗೆ ನೇರ ಕಾರಣವಾಯಿತು. 1945 ಬರ್ತಿದ್ದ ಹಾಗೆ ಇಡೀ ಸೀನೆ ಚೇಂಜ್ ಆಗೋಯ್ತು. ಬ್ರಿಟನ್ನಲ್ಲಿ ಎಲೆಕ್ಷನ್ ಆಯ್ತು. ಅಲ್ಲಿ ವಿನ್ಸ್ಟನ್ ಚರ್ಚಿಲ್ ಸೋತು ಲೇಬರ್ ಪಾರ್ಟಿಯ ಕ್ಲೆಮೆಂಟ್ ಆಟ್ಲಿ ಪ್ರಧಾನಿ ಆದ್ರು. ಈ ಬದಲಾವಣೆ ಭಾರತದ ಸ್ವಾತಂತ್ರ್ಯದ ದೃಷ್ಟಿಯಿಂದ ಒಂದು ದೊಡ್ಡ ಟರ್ನಿಂಗ್ ಪಾಯಿಂಟ್. ಯಾಕಂದ್ರೆ ಅಟ್ಲಿ ಸರ್ಕಾರ ಭಾರತಕ್ಕೆ ಸ್ವಾತಂತ್ರ್ಯ ಕೊಡೋ ಬಗ್ಗೆ ಪಾಸಿಟಿವ್ ಆಗಿತ್ತು. ಹೊಸ್ತಾಗ್ ಬಂದ ಅಟ್ಲಿ ಸರ್ಕಾರ ಅಧಿಕಾರ ಹಸ್ತಾಂತರದ ಕೆಲಸವನ್ನ ಫೈನಲ್ ಮಾಡ್ಲಿಕ್ಕೆಂತ 1946ರಲ್ಲಿ ಮೂರು ಜನ ಕ್ಯಾಬಿನೆಟ್ ಮಂತ್ರಿಗಳ ಒಂದು ಟೀಮನ್ನ ಭಾರತಕ್ಕೆ ಕಳಿಸ್ತು. ಇದನ್ನೇ ಕ್ಯಾಬಿನೆಟ್ ಮಿಷನ್ ಅಂತ ಕರೆಯೋದು. ಅಖಂಡ ಭಾರತವನ್ನ ಉಳಿಸೋಕ್ ನಡೆದ ಕೊನೆಯ ಗಂಭೀರ ಪ್ರಯತ್ನ ಇದಾಗಿತ್ತು.
ಈ ಮಿಷನ್ ಕೊಟ್ಟ ಸಲಹೆಗಳು ತುಂಬಾನೇ ಇಂಪಾರ್ಟೆಂಟ್ ಆಗಿತ್ತು. ಏನಪ್ಪಾ ಅಂದ್ರೆ, ಒಂದು ಸಂವಿಧಾನ ರಚನಾ ಸಭೆ ಮತ್ತು ಒಂದು ಮಧ್ಯಂತರ ಸರ್ಕಾರವನ್ನ ತಕ್ಷಣ ರಚಿಸಬೇಕು ಅಂತ ಹೇಳಿದ್ರು. ಎಲ್ಲಕ್ಕಿಂತ ಮುಖ್ಯವಾಗಿ ಪ್ರತ್ಯೇಕ ಪಾಕಿಸ್ತಾನ ಬೇಕು ಅನ್ನೋ ಬೇಡಿಕೆಯನ್ನ ಇವರು ನೇರವಾಗಿಯೇ ತಿರಸ್ಕರಿಸಿ ರಾಜ್ಯಗಳಿಗೆ ಹೆಚ್ಚು ಅಧಿಕಾರ ಇರುವ ಒಂದು ಫೆಡರಲ್ ಸಿಸ್ಟಮ್ ಅಥವಾ ಒಕ್ಕೂಟ ವ್ಯವಸ್ಥೆಯನ್ನ ಸೂಚಿಸಿದ್ರು. ಹಾಗಿದ್ರೆ ಇಷ್ಟೊಂದು ಚೆನ್ನಾಗಿದ್ದ ಯೋಜನೆ ಯಾಕೆ ಫೇಲ್ ಆಯ್ತು? ಮೊದಲಿಗೆ ಎರಡು ಪಕ್ಷಗಳು ಓಕೆ ಅಂದಿದ್ವು. ಆದ್ರೆ ಆಮೇಲೆ ಕೆಲವು ವಿಚಾರಗಳ ಬಗ್ಗೆ ಕಾಂಗ್ರೆಸ್ ಮತ್ತೆ ಮುಸ್ಲಿಂ ಲೀಗ್ ನಡುವೆ ಭಿನ್ನಾಭಿಪ್ರಾಯ ಶುರುವಾಯ್ತು. ನಂಬಿಕೆನೇ ಇರ್ಲಿಲ್ಲ. ಕೊನೆಗೆ ಮುಸ್ಲಿಂ ಲೀಗ್ ನಮಗಿದು ಬೇಡ ಅಂತ ಹಿಂದೆ ಸರಿದುಬಿಡ್ತು. ಇದರೊಂದಿಗೆ ಅಖಂಡ ಭಾರತದ ಕನಸು ಕೂಡ ಬಹುತೇಕ ಮುರಿದುಬಿಡ್ತು. ಸರಿ, ಮಾತುಕತೆಗಳೆಲ್ಲ ಫೇಲ್ ಆದ್ಮೇಲೆ ಇನ್ನೇನಿದ್ರೂ ಅಧಿಕಾರವನ್ನ ಬೇಗ ಕೊಟ್ಟು ಕೈ ತೊಡ್ಕೊಳ್ಬೇಕು ಮತ್ತು ವಿಭಜನೆ ಮಾಡೋದು ಅನಿವಾರ್ಯ ಅನ್ನೋ ಹಾಗಾಯ್ತು. ಈ ಕೊನೆಯ ಆದ್ರೆ ತುಂಬಾನೇ ಕಷ್ಟದ ಕೆಲಸವನ್ನ ಮಾಡೋಕ್ಕೆ ಭಾರತಕ್ಕೆ ಬಂದವರೇ ಲಾರ್ಡ್ ಮೌಂಟ್ ಬ್ಯಾಟನ್. ಅವರ ಒಂದೇ ಒಂದು ಟಾಸ್ಕ್, ಆದಷ್ಟು ಬೇಗ ಬ್ರಿಟಿಷರು ಭಾರತದಿಂದ ಹೊರಗೆ ಹೋಗೋದನ್ನ ನೋಡ್ಕೊಳ್ಳೋದು. ಮೌಂಟ್ ಬ್ಯಾಟನ್ ಬಂದು ಒಂದು ಪ್ಲಾನ್ ಮುಂದಿಟ್ರು. ಇದನ್ನ ಜೂನ್ 3 ಪ್ಲಾನ್ ಅಂತಾನೂ ಕರೀತಾರೆ. ಇದರ ಪ್ರಕಾರ ಭಾರತವನ್ನ ಭಾರತ ಮತ್ತು ಪಾಕಿಸ್ತಾನ ಅಂತ ಎರಡು ದೇಶಗಳಾಗಿ ವಿಭಜನೆ ಮಾಡೋದು ಮತ್ತು ಪಂಜಾಬ್ ಹಾಗೂ ಬಂಗಾಳ ಪ್ರಾಂತ್ಯಗಳ ಗಡಿಗಳನ್ನ ಗುರುತಿಸೋಕೆ ಒಂದು ಗಡಿರೇಖೆ ಆಯೋಗವನ್ನ ರಚಿಸೋದು ಫೈನಲ್ ಆಯ್ತು. ಸ್ವಾತಂತ್ರ್ಯ ಅಂತೂ ಬಂತು. ಆದ್ರೆ ಅದಕ್ಕೆ ನಾವು ತೆತ್ತ ಬೆಲೆ ಅದು ತುಂಬಾನೇ ದೊಡ್ಡದು. ವಿಭಜನೆಯ ನೋವು ಮತ್ತು ಅದರ ಪರಿಣಾಮಗಳು ಇತಿಹಾಸದಲ್ಲಿ ಒಂದು ಕಪ್ಪು ಚುಕ್ಕೆಯಾಗಿ ಉಳಿದುಬಿಟ್ಟಿವೆ. ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಗಡಿರೇಖೆ ಎಳೆಯೋ ಮಹತ್ವದ ಜವಾಬ್ದಾರಿಯನ್ನ ಸರ್ ಸಿರಿಲ್ ರ್ಯಾಡ್ಕ್ಲಿಫ್ ಅನ್ನೋ ಬ್ರಿಟಿಷ್ ಲಾಯರ್ಗೆ ಕೊಟ್ರು. ಅವರ ನೇತೃತ್ವದಲ್ಲಿ ಪಂಜಾಬ್ಗೊಂದು, ಬಂಗಾಳಕ್ಕೊಂದು ಅಂತ ಎರಡು ಕಮಿಷನ್ಗಳನ್ನ ರಚಿಸಲಾಯಿತು. ಇಲ್ಲಿರೋ ಶಾಕಿಂಗ್ ವಿಷಯ ಏನಂದ್ರೆ, ಕೋಟ್ಯಾಂತರ ಜನರ ತಲೆಬರಹ ಬರೆಯೋಕ್ ಬಂದಿದ್ದ ಈ ರ್ಯಾಡ್ಕ್ಲಿಫ್ ಅದಕ್ಕೂ ಮುಂಚೆ ಒಂದೇ ಒಂದು ಸಾರಿ ಕೂಡ ಭಾರತಕ್ಕೆ ಬಂದಿರ್ಲಿಲ್ಲ. ಅಬ್ಬಾ, ಇಲ್ಲಿನ ಜಾಗ್ರಫಿ, ಕಲ್ಚರ್, ಜನ ಯಾವುದ್ರ ಬಗ್ಗೆನೂ ಅವರಿಗೆ ಐಡಿಯಾನೇ ಇರ್ಲಿಲ್ಲ. ಇನ್ನೂ ಶಾಕಿಂಗ್ ಅಂದ್ರೆ, ಇಷ್ಟೆಲ್ಲ ಕಾಂಪ್ಲಿಕೇಟೆಡ್ ಕೆಲ್ಸ ಮುಗ್ಸೋಕೆ ಅವರಿಗೆ ಕೊಟ್ಟಿದ್ದ ಟೈಮ್ ಜಸ್ಟ್ 5 ವಾರ. ಕೇವಲ 5 ವಾರಗಳು. ಈ ಅವಸರದ ನಿರ್ಧಾರ ಮುಂದೆ ಎಂತಹ ದೊಡ್ಡ ಅನಾಹುತಕ್ಕೆ ಕಾರಣವಾಗುತ್ತೆ ಅಂತ ಅವರು ಯೋಚನೆನೇ ಮಾಡ್ಲಿಲ್ಲ. ಕೊನೆಗೂ ಜುಲೈ 1947ರಲ್ಲಿ ಬ್ರಿಟಿಷ್ ಪಾರ್ಲಿಮೆಂಟ್ನಲ್ಲಿ ಇಂಡಿಯನ್ ಇಂಡಿಪೆಂಡೆನ್ಸ್ ಆಕ್ಟ್ ಪಾಸಾಯಿತು. ಆಗಸ್ಟ್ 15, 1947ರಂದು ಭಾರತ ಸ್ವತಂತ್ರವಾಯಿತು. ಆ ಸಂಭ್ರಮದ ಜೊತೆ ಜೊತೆಗೆ ವಿಭಜನೆ ಅನ್ನೋ ಒಂದು ದೊಡ್ಡ ದುರಂತವೂ ನಡೀತು. ಲಕ್ಷಾಂತರ ಜನ ಪ್ರಾಣ ಕಳ್ಕೊಂಡ್ರು, ಕೋಟ್ಯಾಂತರ ಜನ ಮನೆಮಠ ಕಳ್ಕೊಂಡು ನಿರಾಶ್ರಿತರಾದ್ರು. ಈ ರಾಜಕೀಯ ಗಲಾಟೆ, ನೋವುಗಳ ಮಧ್ಯದಲ್ಲೇ ಇನ್ನೊಂದು ಕಡೆ ಸ್ವತಂತ್ರ ಭಾರತದ ಭವಿಷ್ಯಕ್ಕೆ ಒಂದು ಗಟ್ಟಿ ಅಡಿಪಾಯ ಹಾಕೋ ಕೆಲ್ಸವೂ ಸದ್ದಿಲ್ದೇ ನಡೀತಿತ್ತು. ಅದೇ ನಮ್ಮ ಸಂವಿಧಾನದ ರಚನೆ.
ಈ ಸಂವಿಧಾನ ರಚನಾ ಸಭೆ ಶುರುವಾದಾಗ ಅದರಲ್ಲಿ 389 ಜನ ಸದಸ್ಯರಿದ್ರು. ಆದ್ರೆ ದೇಶ ವಿಭಜನೆ ಆದ್ಮೇಲೆ ಪಾಕಿಸ್ತಾನದ ಭಾಗಕ್ಕೆ ಹೋದ ಸದಸ್ಯರು ಹೊರಗೆ ಹೋದ್ರು. ಆಗ ಭಾರತದ ಸಂವಿಧಾನ ಸಭೆಯಲ್ಲಿ ಉಳಿದಿದ್ದು 299 ಜನ. ಭಾರತದಂಥ ಒಂದು ದೊಡ್ಡ ವೈವಿಧ್ಯಮಯ ದೇಶಕ್ಕೆ ಸಂವಿಧಾನ ಬರೆಯೋದು ಅಂದ್ರೆ ಸುಮ್ನೆನಾ? ಇದಕ್ಕಾಗಿ ಅವರು ತೆಗೆದುಕೊಂಡ ಸಮಯ ಸುಮಾರು 3 ವರ್ಷಗಳು. ಸ್ಪೆಸಿಫಿಕ್ ಆಗಿ ಹೇಳೋದಾದ್ರೆ 2 ವರ್ಷ 11 ತಿಂಗಳು ಮತ್ತು 18 ದಿನಗಳ ಕಾಲ ಕಷ್ಟಪಟ್ಟು ಈ ಕೆಲ್ಸವನ್ನ ಮಾಡಿದ್ರು. ಈ ದೊಡ್ಡ ಕೆಲ್ಸದಲ್ಲಿ ಇಬ್ರು ಹೀರೋಗಳು. ಒಬ್ರು ಸಭೆಯ ಅಧ್ಯಕ್ಷರಾಗಿ ಇಡೀ ಪ್ರಕ್ರಿಯೆಯನ್ನ ಮುನ್ನಡೆಸಿದ ಡಾಕ್ಟರ್ ರಾಜೇಂದ್ರ ಪ್ರಸಾದ್. ಮತ್ತೊಬ್ರು ಕರಡು ಸಮಿತಿಯ ಚೇರ್ಮನ್ ಆಗಿ ಸಂವಿಧಾನಕ್ಕೆ ಒಂದು ರೂಪ ಕೊಟ್ಟ ಡಾಕ್ಟರ್ BR Ambedkar. ಅದಕ್ಕೆ ಅಲ್ವಾ ಅವರನ್ನ ಸಂವಿಧಾನದ ಶಿಲ್ಪಿ ಅಂತ ಹೆಮ್ಮೆಯಿಂದ ಕರೆಯೋದು? ಹೀಗೆ ಒಂದು ದೊಡ್ಡ ಸಾಮ್ರಾಜ್ಯ ಮುಳುಗಿ ಎರಡು ದೇಶಗಳು ಹುಟ್ಕೊಂಡವು. ಸ್ವಾತಂತ್ರ್ಯದ ಖುಷಿ, ವಿಭಜನೆಯ ನೋವು ಎರಡನ್ನೂ ಜೊತೆಯಲ್ಲೇ ಅನುಭವಿಸಿದ್ವಿ. ಇಷ್ಟು ವರ್ಷಗಳಾದ ಮೇಲೂ ಅಂದು ನಡೆದ ಆ ಘಟನೆಗಳು, ತೆಗೆದುಕೊಂಡ ನಿರ್ಧಾರಗಳು ಇವತ್ತಿಗೂ ನಮ್ಮ ರಾಜಕೀಯದ ಮೇಲೆ, ಸಮಾಜದ ಮೇಲೆ, ನಮ್ಮ ಸಂಬಂಧಗಳ ಮೇಲೆ ಹೇಗೆಲ್ಲ ಪರಿಣಾಮ ಬೀರ್ತಿದೆ ಅಲ್ವಾ? ಇದರ ಬಗ್ಗೆ ಸ್ವಲ್ಪ ಯೋಚನೆ ಮಾಡ್ಬೇಕಿದೆ.